Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನನ್ನ ಜಗತ್ತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ellu holige. ಈ ಎಳ್ಳು ಹೋಳಿಗೆನ ನಾವು ಸಾಮಾನ್ಯವಾಗಿ ಎಳ್ಳು ಅಮಾವಾಸ್ಯೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಹಬ್ಬದಲ್ಲಿ ನಾವು ಇದನ್ನ ಮಾಡೇ ಮಾಡ್ತೀವಿ. ಹಾಗಾದರೆ ಇದನ್ನ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ತಗೊಂಡಿದ್ದೀನಿ ಹುರಿದಿಟ್ಟಿರ್ತಕ್ಕಂತಹ ಬಿಳಿ ಎಳ್ಳು, ಬೆಲ್ಲ, ಮೈದಾ ಹಿಟ್ಟು, ಹಾಗೆಯೇ ಏಲಕ್ಕಿ ಪೌಡರ್. ನೋಡಿ, ನಾನು ಮೊದಲೇ ಈ ಒಂದು ಎಳ್ಳನ್ನು ಹುರಿದಿಟ್ಟಿದ್ದೆ. ಇವಾಗ ಹುರಿದಿಟ್ಟಿರ್ತಕ್ಕಂಥ ಎಳ್ಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ತಗೊಂಡಿರ್ತಕ್ಕಂತಹ ಬೆಲ್ಲವನ್ನು ಸಹ ಆ ಮಿಕ್ಸಿ ಜಾರಿಗೆ ಹಾಕಿ ನಾವಿದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ನೀವು ಬೇಕಾದರೆ ಮೊದಲೇ ಹುರಿದಿಟ್ಟಿರ್ತಕ್ಕಂಥ ಎಳ್ಳನ್ನು ಸಪ್ರೇಟಾಗಿ ಮಿಕ್ಸಿಗೆ ಹಾಕೋಬೇಕು. ಆಮೇಲೆ ಅದಕ್ಕೆ ನಾವು ಬೆಲ್ಲ ಸೇರಿಸ್ಕೊಂಡ್ಬಿಟ್ಟು ಇನ್ನೊಂದು ಟೈಮು ನಾವು ಮಿಕ್ಸಿಗೆ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ನಾನು ಮಿಕ್ಸಿ ಹಾಕಿದ ಮೇಲೆ ಈ ಥರ ಪೌಡ್ರ್ ಬಂತು. ಇವಾಗ ನಾನು ಇದನ್ನ ಸ್ವಲ್ಪ ಏನಾದರೂ ಬೆಲ್ಲ ಏನಾದರೂ ಹಾಗೆ ಉಳಿದು ಗಂಟು ಗಂಟು ಏನಾದ್ರು ಇದ್ದರೆ ಇದನ್ನ ಚೆನ್ನಾಗಿ ಬಿಡಿಸ್ಕೊತಾ ಇದ್ದೇನೆ. ಯಾಕಂದರೆ ಅದರಲ್ಲಿ ಏನಾದರೂ ಬೆಲ್ಲ ಹಾಗೆ ಉಳಿದಿತ್ತಂದರೆ ನಮಗೆ holige ಮಾಡಲಿಕ್ಕೆ ಬರೋದಿಲ್ಲ. ಹಾಗೆಯೇ ನಾನಿಲ್ಲಿ ತೊಗೊಂಡಿರ್ತಕ್ಕಂತಹ ಏಲಕ್ಕಿ ಪೌಡರನ್ನು ಸಹ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನ ಚೆನ್ನಾಗಿ ಕೈಯಿಂದ ನಾನು ಒಂದು ಹದ ಬರೋವರೆಗೂ ಚೆನ್ನಾಗಿ ನಾನು ಇದನ್ನ ಕಲಿಸ್ತಾ ಇದ್ದೇನೆ. ಜಾಸ್ತಿ ನೀರನ್ನು ಹಾಕಬೇಡಿ. ಜಾಸ್ತಿ ನೀರನ್ನು ಹಾಕಿದರೆ ಇದು ಭಾಳ ಸ್ಮೂತಾಗಿ ಬರುತ್ತೆ, ಹಾಗಾಗಿ holige ಮಾಡಲಿಕ್ಕೆ ಬರೋದಿಲ್ಲ. ನಾವು ಒಂದು ಸ್ವಲ್ಪ ಚಿಮುಕ್ ನೀರು ಅಂತಾರೆ ನೋಡ್ರಿ, ಆ ಥರ ಸ್ವಲ್ಪ ಚಿಮುಕ್ ನೀರು ಹಾಕಿದರೆ ಸಾಕು. ಇವಾಗ ಇದೆಲ್ಲ ಕಲಸಿದ ಮೇಲೆ ನಾನು ಆಗಲೇ ಮೈದಾ ಹಿಟ್ಟನ್ನು ತಗೊಂಡಿದ್ದೆ. ಇವಾಗ ಮೈದಾ ಹಿಟ್ಟನ್ನು ಕೂಡ ನಾನು ಸೈಡಿಗೆ ಕಲಸಿಟ್ಟೆ. ನೀವು ಬೇಕಾದರೆ ಮೈದಾ ಹಿಟ್ಟು ಬೇಡ ಅಂತಂದರೆ ನೀವು ಚಪಾತಿ ಹಿಟ್ಟನ್ನಾದರೂ ತಗೋಬೋದು. ನೋಡ್ತಾ ಇದ್ದೀರಾ, ಇವಾಗ ellu holige ಮಾಡಲಿಕ್ಕೆ ಹೂರಣ ರೆಡಿ ಆಯಿತು. ಇವಾಗ ನಾನು ಈ ಒಂದು ಹೂರಣವನ್ನು ತಗೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಇಡ್ತಾ ಇದ್ದೇನೆ. ಯಾಕಂದರೆ ನಾವು ತಗೊಳ್ಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅದಕ್ಕೆ ನಾನು ಮೊದಲೇ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಇಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಮಾಡೋದಂತೂ ತುಂಬ ಈಸಿ. ಇದನ್ನ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ನೀವು ಮನೆಯಲ್ಲಿ ಕೂಡ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಟೆ. ನೋಡಿ, ನಾನು ಆಗಲೇ ಮೈದಾ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ. ಮೈದಾ ಹಿಟ್ಟು ಅಥವಾ ಚಪಾತಿ ಹಿಟ್ಟನ್ನು ನಾವು holige ಮಾಡೋಕ್ಕಿಂತ ಮುಂಚೆ ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆ ಮೊದಲೇ ನಾವು ಇದನ್ನ ಕಲಸಿಡಬೇಕು. ಯಾಕಂದರೆ ಅದು ಸ್ವಲ್ಪ ಹೊತ್ತು ನೆನಿಬೇಕು. ನೋಡಿ, ಇವಾಗ ellu holige ಮಾಡಲಿಕ್ಕೆ ಮೈದಾ ಹಿಟ್ಟು ರೆಡಿ ಆಯಿತು. ನೋಡಿ, ನಾನಿವಾಗ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡ್ಬಿಟ್ಟು ಕೈಯಿಂದ ಸ್ವಲ್ಪ ಅಗ್ಲಾಗಿ ತಟ್ಕೊಂಡ್ಬಿಟ್ಟು ನಾನು ತಗೊಂಡಿರ್ತಕ್ಕಂತಹ ಹೂರಣದ ಉಂಡೆನ ಅದರೊಳಗಡೆ ಹಾಕಿಬಿಟ್ಟು ಇದ್ರೊಳಗಡೆ ತುಂಬ್ತಾ ಇದ್ದೇನೆ. ನೋಡಿ, ಇದು ಹೊರಗಡೆ ಬರಬಾರ್ದು, ಆ ಥರ ನಾವು ಕರೆಕ್ಟಾಗಿ ಒಂದು ಮೈದಾ ಹಿಟ್ಟನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಇದನ್ನ ತುಂಬಬೇಕು. ಏನಾದರೂ ನಮಗೆ ಎಕ್ಸ್ಟ್ರಾ ಅದರಲ್ಲಿ ಉಳಿಯುತ್ತೆ ಅಂತಂದರೆ ನಾವು ಅದನ್ನ ಹೊರಗಡೆ ತೆಗಿಬೇಕು. ಇಲ್ಲ ಅಂತಂದರೆ ನಾವು ಮೈದಾ ಹಿಟ್ಟು ಕಲಸಿರೋದು ಜಾಸ್ತಿ ಆಗುತ್ತೆ, ಒಳಗಡೆ ಹೂರಣ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು ಸಮ ಪ್ರಮಾಣದಲ್ಲಿ ಅದನ್ನ ತುಂಬಬೇಕಾಗತ್ತೆ. ನೋಡಿ, ನಾ ಇವಾಗ ಒಳಗಡೆ ಹೂರಣವನ್ನು ತುಂಬಿದೆ, ಈ ಥರ ಬಂತು.
ನೋಡಿ, ಇಲ್ಲಿ ನಾನು ಸಮ ಪ್ರಮಾಣದಲ್ಲಿ ಕಲಸಿಟ್ಟಿರ್ತಕ್ಕಂತಹ ಮೈದಾ ಹಿಟ್ಟು ಹಾಗೂ ಹೂರಣವನ್ನು ತುಂಬಿರೋದ್ರಿಂದ ಹೊರಗಡೆ ಹೂರಣ ಬಂದಿಲ್ಲ. ಇವಾಗ ನಾನು ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಮೇಲೆ ಹಚ್ಚಿಬಿಟ್ಟು ಒಂದು ರೌಂಡ್ ಶೇಪಲ್ಲಿ ನಾನು ಇದನ್ನ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಬರ್ತಾ ಇದ್ದೇನೆ. ನೀವು ಬೇಕಾದರೆ ಹೋಳಿಗೆಗೆ ಹಚ್ಚಲಿಕ್ಕೆ ನಿಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟನ್ನಾದರೂ ನಾವು ಯೂಸ್ ಮಾಡ್ಬೋದು. ನೋಡಿ, ನಾವು ಹೋಳಿಗೆಯನ್ನು ಲಟ್ಟಿಸುವಾಗ ನಾವು ಅಂಚಿಂದ ಚೆನ್ನಾಗಿ ಲಟ್ಟಿಸ್ಬೇಕು, ಇಲ್ಲ ಅಂತಂದರೆ ಅಂಚು ದಪ್ಪ ಹಾಗೆ ಉಳಿಯುತ್ತೆ, ಮಧ್ಯ ನಮಗೆ ತುಂಬ ತೆಳುವಾಗಿ ಬರುತ್ತೆ. ಹಾಗಾಗಿ ನಾವು ಸೈಡಿಂದ ಅಂಚಂಚು ನಾವು ಇದನ್ನ ಚೆನ್ನಾಗಿ ಲಟ್ಟಿಸ್ಕೋಬೇಕು. ನೋಡಿ, ಇವಾಗ ರೌಂಡ್ ಶೇಪಲ್ಲಿ ಹೋಳಿಗೆ ಚೆನ್ನಾಗಿ ರೆಡಿ ಆಯಿತು. ನಾನು ಆಗಲೇ ಒಲೆ ಮೇಲೆ ಒಂದು ತವೆನ ಕಾಯೋದಿಕ್ಕೆ ಇಟ್ಟಿದ್ದೆ. ತವಾ ಕಾದಿದೆ. ಇವಾಗ ನಾನು ಈ ಹೋಳಿಗೆನ ತವಾ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ನಾವು ಫಸ್ಟು ಒಂದು ಕಡೆ ನಾವು ಚೆನ್ನಾಗಿ ಬೇಯಿಸ್ಬೇಕು. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ನಾವು ಇನ್ನೊಂದು ಸೈಡು ಕೂಡ ಬೇಯಿಸ್ಬೇಕು. ನೋಡಿ, ನಾನಿಲ್ಲಿ ಹೋಳಿಗೆ ಮೇಲೆ ಎಣ್ಣೆ ಹಚ್ಚಿ ಬೇಯಿಸ್ತಿಲ್ಲ, ನಾನು ಹಾಗೇನೆ ಬೇಯಿಸ್ತಾ ಇದ್ದೇನೆ. ಯಾಕಂದರೆ ಎಳ್ಳಲ್ಲಿ ತುಂಬ ಎಣ್ಣೆ ಅಂಶ ಇರೋದ್ರಿಂದ ಎಣ್ಣೆ ಹಚ್ಚೋದು ಅವಶ್ಯಕತೆ ಇರೋದಿಲ್ಲ. ನೋಡಿ ಸ್ನೇಹಿತರೆ, ನಾವು ಮನೆಯಲ್ಲಿ ಈ ಥರ ಎಳ್ಳು ಹೋಳಿಗೆ, ಎಳ್ಳು ಉಂಡೆನ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಯಾಕಂದರೆ ಎಳ್ಳು ಬಂದ್ಬಿಟ್ಟು ನಮ್ಮ ಹೆಲ್ತ್ಗೆ ತುಂಬ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಎಳ್ಳು ಬಂದ್ಬಿಟ್ಟು ನಮಗೆ ಹೆಲ್ದಿ ಫ್ಯಾಟ್ಸನ್ನು ಹೊಂದಿದ್ದು, ಇದು ಲೋ ಕೊಲೆಸ್ಟ್ರಾಲನ್ನು ಹೊಂದಿದೆ. ಹಾಗಾಗಿ ಇದು ನಮ್ಮ ಹಾರ್ಟ್ಗೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ಎಳ್ಳಲ್ಲಿ ಬಂದ್ಬಿಟ್ಟು ಕ್ಯಾಲ್ಶಿಯಂ, ಜಿಂಕ್ ಮತ್ತು ಮ್ಯಾಗ್ನೀಷಿಯಂ ಇರೋದ್ರಿಂದ ಇದು ನಮ್ಮ ಬೋನ್ಗೆ ತುಂಬ ಒಳ್ಳೆಯದು. ಹಾಗೆಯೇ ಸ್ಕಿನ್ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ನಮ್ಮದು ಇಮ್ಯುನಿಟಿ ಸಿಸ್ಟಮ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಆಮೇಲೆ ಇದು ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿರುತ್ತೆ. ಹಾಗೆಯೇ ಇದು ಡಯಾಬಿಟಿಕ್ ಪೇಷಂಟ್ಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಹಾಗಾಗಿ ಖಂಡಿತವಾಗಿ ನೀವು ಮನೆಯಲ್ಲಿ ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು. ಇದು ಬೇಡಪ್ಪ ಅಂತಂದರೆ ನಾವು ಎಳ್ಳು ಉಂಡೆನಾದರೂ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ಎಳ್ಳು ನಮಗೆ ಇಷ್ಟೆಲ್ಲ ನಮ್ಮ ದೇಹಕ್ಕೆ ಉಪಯೋಗನ ಕೊಡ್ತಾ ಇದೆ. ನೋಡಿ, ಇವಾಗ ಹೋಳಿಗೆ ಎರಡು ಕಡೆ ಚೆನ್ನಾಗಿ ಬೆಂದಾಯಿತು. ಇವಾಗ ನಾನು ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೇನೆ. ಇದಕ್ಕೆ ಸೈಡ್ ಡಿಶ್ ಆಗಿ ತುಪ್ಪ ಇದ್ದರೆ ಅದ್ರ ಟೇಸ್ಟು ತುಂಬ ಸಖತ್ತಾಗಿರುತ್ತೆ. ಖಂಡಿತ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಇವಾಗಂತೂ ಎಳ್ಳಮಾವಾಸ್ಯೆ ಪ್ರತಿಯೊಬ್ಬರ ಮನೆಯಲ್ಲಿ ಮಾಡೇ ಮಾಡಿರ್ತಾರೆ. ಮಾಡಿಲ್ಲ ಅಂತಂದರೆ ಇವಾಗಾದರೂ ಮಾಡ್ಕೊಂಡು ತಿನ್ಬೋದು. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಇವಾಗಲೇ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ ಬಟನನ್ನು ಪ್ರೆಸ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.